ಕನ್ನಡದ ನಂಬರ್ 1 ದಿನಪತ್ರಿಕೆಯಾದ ವಿಜಯವಾಣಿ ವತಿಯಿಂದ ಆಯೋಜಿಸಿದ್ದ ವಿಜಯವಾಣಿ ವಿಜಯೋತ್ಸವ ಕಾರ್ಯಕ್ರಮದ ವಿಜೇತರಿಗೆ ಬಹುಮಾನ ವಿತರಣೆ ಕಾರ್ಯಕ್ರಮ ಜರುಗಿತು. bengaluru ಇನಲ್ಲಿರುವ ಕೇಂದ್ರ ಕಚೇರಿಯಲ್ಲಿ ವಿಜೇತರಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ವಿಆರ್ಎಲ್ ಸಮೂಹ ಸಂಸ್ಥೆಗಳ ಎಂಡಿ ಡಾಕ್ಟರ್ ಆನಂದ ಸಂಕೇಶ್ವರ ಅವರು ವಿಜೇತರಿಗೆ ಬಹುಮಾನವನ್ನು ವಿತರಣೆ ಮಾಡಿದ್ರು. ಇದು ವಿಜಯವಾಣಿಯ 10ನೇ ವಿಜಯೋತ್ಸವ ಕಾರ್ಯಕ್ರಮವಾಗಿದ್ದು, ಈ ಬಾರಿ 740 ಮಳಿಗೆಗಳು ಪಾಲ್ಗೊಂಡಿದ್ದವು. ಬಂಪರ್ ಬಹುಮಾನವಾಗಿ ಕಾರು, ಬೈಕ್, ವಾಷಿಂಗ್ ಮಿಷನ್ ಸೇರಿದಂತೆ ಹಲವಾರು ಗೃಹ ಬಳಕೆಯ ವಸ್ತುಗಳನ್ನು ಬಹುಮಾನವಾಗಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಡಾಕ್ಟರ್ ಆನಂದ ಸಂಕೇಶ್ವರ ಅವರು, ವಿಜಯವಾಣಿ ನಿರಂತರವಾಗಿ ಓದುಗರ ಮತ್ತೆ ಸಾರ್ವಜನಿಕರ ಮಧ್ಯೆ ಕೊಂಡಿಯಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದು ಹೇಳಿದರು.
ಇದು ಒಂದು ರೀಡರ್ಸ್ ಕನೆಕ್ಟ್, ಅಂದರೆ between newspaper will be the platform. Readers ಮತ್ತು ಏನು ಒಂದು ಶಾಪ್ ಕೀಪರ್ಸ್, ಏನು ಈಗ ಮಳಿಗೆದಾರರು ಅಂತ ಹೇಳ್ತಾ ಇದ್ರು ಚೆನ್ನೇಗೌಡರು. ಸೊ ಅಲ್ಲಿ 40 ದಿವಸ ನಮ್ಮದು ಒಂದು ಶಾಪಿಂಗ್ ಇವೆಂಟ್ ಆಗುತ್ತೆ ದಸರಾ ಮತ್ತು ದೀಪಾವಳಿ ಸಮಯದಲ್ಲಿ. ಸೊ ಅವಾಗ ಏನು ಜನ ಇದನ್ನು ಕೂಪನ್ಸನ್ನು ಲಿಟ್ರಲಿ ಅವರು ಅದನ್ನು ಈಗ ಸಲ ನಾವೆಲ್ಲ ಡಿಜಿಟಲ್ ಮಾಡಿ ಸ್ಕ್ಯಾನ್ ಮುಖಾಂತರ ಮಾಡಿದ್ವಿ. But otherwise it used to be ಒಂದು 8 ಲಕ್ಷ 9 ಲಕ್ಷ ಕೂಪನ್ಸ್ ಬರ್ತಿದ್ವು ನಮಗೆ. 10 ಆವೃತ್ತಿಗಳಲ್ಲಿ, ಅಂದ್ರೆ 10 ಬೇರೆ ಬೇರೆ ಎಡಿಷನ್ಗಳಲ್ಲಿ ಈ ಥರ ಒಂದು ಇವೆಂಟ್ಸ್ ಆಗುತ್ತೆ.
ಈ ವಿಜಯೋತ್ಸವ ಕಾರ್ಯಕ್ರಮದಲ್ಲಿ ವಿಜಯವಾಣಿ ಸಂಪಾದಕರಾದ ಕೆಎನ್ ಚನ್ನೇಗೌಡ, ಅರುಣ್ ಕರಡಿ ಹಾಗೂ ನಟಿ ಅನುಷಾ ರೈ ಪಾಲ್ಗೊಂಡಿದ್ದರು.
ತುಂಬ ಖುಷಿ ಆಗುತ್ತೆ. ವಿಜಯವಾಣಿ ವಿಜಯೋತ್ಸವ ಸತತ 11 ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆ್ಯಂಡ್ ಒಳ್ಳೊಳ್ಳೆ ಪ್ರೈಸ್ಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ. ವಿಜಯವಾಣಿ ಓದುಗರಿಗೆ ಒಂದು ಬಂಪರ್ ಬಹುಮಾನಗಳನ್ನ ನೀಡ್ತಾ ಇರೋದು ತುಂಬ ಖುಷಿ ತರುವಂಥ ವಿಚಾರ. ಆ್ಯಂಡ್ ಕಾರ್ ಇರ್ಬೋದು, ರೆಫ್ರಿಜರೇಟರ್ಸ್ ಇರ್ಬೋದು, ಬೈಕ್ಸ್ ಇರ್ಬೋದು, ಎಷ್ಟೋ ಜನದ ಕನಸಾಗಿರುತ್ತೆ ಕಾರ್ ತೊಗೋಬೇಕು ಅನ್ನೋದು. ಸೊ ವಿಜಯವಾಣಿ ಅವ್ರು ಈ ಮೂಲಕ ಎಲ್ರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ತಿರೋದು ಖುಷಿ ಆಗುತ್ತೆ. ಆ್ಯಂಡ್ ಈ ಮೂಲಕ ನಾನು MD Anand ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಸೊ ನನಗೆ ಎವ್ರಿ ಇಯರ್ ಥರ ಯಾವುದು ವಿಜಯೋತ್ಸವದು ಕೂಪನಲ್ಲಿ ನಾನು ಈ ಸತಿ ಅಪ್ಲೈ ಮಾಡಿದ್ದೆ. ಸೊ ನನಗೆ ಟೂ ವೀಲರ್ ಬೈಕ್ ವಿನ್ ಆಗಿದ್ದೇನೆ. ಆ್ಯಂಡ್ ನಿಜ ತುಂಬ ಖುಷಿ ಆಗ್ತಾಯಿದೆ. So thank you so much for Vijayavani.
ನಾನು ವಿಜಯೋತ್ಸವ 2023ಯ ರೆಫ್ರಿಜರೇಟರ್ ವಿನ್ ಆಗಿದ್ದೇನೆ. ಸೊ ನಾನು ಶ್ರೀನಿಧಿ ಸಿಲ್ಕ್ಸಿಂದ ಜವಳಿ ಪರ್ಚೇಸ್ ಮಾಡಿದ್ದೆ. ಸೊ ತುಂಬ ಖುಷಿ ಆಗ್ತಾಯಿದೆ ಈ ವಿಜಯೋತ್ಸವದಲ್ಲಿ ಪ್ರೈಸ್ ವಿನ್ ಆದಕ್ಕೆ. ಸೊ ನಾನು ಇದೇ ರೀತಿ ಎಲ್ಲರೂ ವಿನ್ ಆಗ್ತಾ ಇರಲಿ, ಇನ್ನು ವಿಜಯೋತ್ಸವ ಇನ್ನೂ ತುಂಬ ವಿಜಯೋತ್ಸವದಿಂದ ಮುಂದುವರಿಯಲಿ ಅಂತ ಆಶಿಸ್ತೇನೆ.
ಸೊ ಆವಾಗ ಇದು ವಿಜಯೋತ್ಸವ ಬಗ್ಗೆ ನಮಗೆ ಗೊತ್ತಾಗಿದ್ದು. ಸೊ ಆಗ ಆನ್ಲೈನೆಲ್ಲ ಎಂಟ್ರಿ ಎಲ್ಲ ಸಬ್ಮಿಟ್ ಮಾಡಿದ್ವಿ. ಸೊ ಅದಾದಮೇಲೆ ನನಗೆ ಫಸ್ಟ್ ಪ್ರೈಸು ನೀವೇ ವಿನ್ನರು ಅಂತ ಹೇಳಿದಾಗ ನಮಗೆ ತಡ್ಕೊಳಕ್ಕಾಗಿಲ್ಲ, ಅಂದರೆ ಅಷ್ಟು ಆಶ್ಚರ್ಯ ಆಗಿತ್ತು ಮತ್ತು ಅಷ್ಟೇ ಖುಷಿಯಾಗಿದೆ ಈಗ. ಸೊ ಕಾರು ಫಸ್ಟ್ ಪ್ರೈಸ್ ಬಂದಿದೆ ಸೊ ಬೆಂಗಳೂರು ರೀಜನ್ಗೆ. ಸೊ ತುಂಬ ಖುಷಿಯಾಗುತ್ತೆ. ಸೊ ನಾನು ಇದರಿಂದ ಕೇಳ್ಕೊಳ್ಳೋದಿಷ್ಟೇ, ವಿಜಯವಾಣಿ ಏನು ವೇರಲ್ ಮೀಡಿಯಾ ಇದೆಯಲ್ಲ, ಸೊ ಅದು ಇನ್ನೂ ಹೆಚ್ಚು ದೊಡ್ಡದಾಗಿ ಬೆಳೀಲಿ ಮತ್ತು ಇದೇ ಥರ ಪ್ರೋತ್ಸಾಹ ಮಾಡ್ತಾ ಇರಲಿ. ಸೊ ಪ್ರತಿ ವರ್ಷವೂ ಪಾರ್ಟಿಸಿಪೇಟ್ ಮಾಡಲಿ, ಈ ಥರ ಹೆಚ್ಚು ಹೆಚ್ಚು ಜನಕ್ಕೆ ಅನುಕೂಲ ಆಗಂಗೆ ಅವಕಾಶ ಮಾಡಿಕೊಡಲಿ.
Vijayavani Vijayotsava 2024.